ಅನ್ಯಾಂಶ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತಿ ಪುರುಷಾಯ ತುಭ್ಯೇ ಸ್ಮೃತಾ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈ ಸ್ಮೃತಾ ಮತಿಮತೀ ಪ್ರತಿಭಾಂ ದದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿಕಾ ತದನ್ಯ ಸರ್ವೋಪಕಾರಕರಣಾಯ ಸದಾ ಚರಿತ. ಶ್ರೀ ಗುರುಭ್ಯೋ ನಮಃ. ಎರಡು ಮಾತುಗಳು ಹೇಗೆ ಹೇಳಿದ್ರೆ, ನಾವು ನಾಳೆ ದಿನ ಮಾಡುವಂತಹ ಆ ಕುವರಂಗೆ ಮಾಡುವಂತಹ ಬ್ರಹ್ಮೋಪದೇಶ ಅಥವಾ upanayana ಹೇಳುವಂತಹ ಕಾರ್ಯಕ್ರಮ, ಸಂಸ್ಕಾರ ಕಾರ್ಯಕ್ರಮ. ಅದು ಅಲ್ಲದೆ ಆ ಮುನ್ನಾ ದಿನವಾದ ಇಂದು ನಾವು ಬೇರೆ ಬೇರೆ ವಿಷಯದಲ್ಲಿ ನಾವು ಸಿದ್ಧತೆಯಲ್ಲಿ ಇದ್ದು, ಅದರಲ್ಲಿಯೂ ಕೂಡ ವಿಶೇಷವಾಗಿ ನಾವು ಇಂದಿಗೆ ಮಾಡುವಂತಹದ್ದು ಹೇಗೆ ಹೇಳಿದ್ರೆ, ಒಂದು ಶುಕ್ರಾರ್ಕ ದಶಾಸಂಧಿಶಾಂತಿ. ಅದಕ್ಕೆ ಮುನ್ನ ನಾವು ಸರ್ವವಿಘ್ನ ನಿವಾರಕ ಅಂತಹ ಮಹಾಗಣಪತಿಯ ಹವನಲ್ಲಿ ಆರಾಧನೆ ಮಾಡಿಕೊಂಡು ಮಹಾಗಣಪತಿ ಹವನ, ಅದೇ ಪ್ರಕಾರವಾಗಿ ನವಗ್ರಹರ ಆರಾಧನೆ ಮಾಡಿಕೊಂಡು ಶುಕ್ರಾರ್ಕ ದಶಾಸಂಧಿ ಶಾಂತಿ ಮಾಡುವುದು ಹೇಳಿಕೊಂಡು ತೀರ್ಮಾನ ಮಾಡಿಕೊಂಡು ಇದ್ದು, ಅದು ಅಲ್ಲಿ ಕೂಡ ಆ upanayana ಹೇಳುವಂತಹ ಸಂಸ್ಕಾರಕ್ಕೆ ಮುಂಚಿತವಾಗಿ ಚೌಲದ ತನಕ ಬರೆಯಕು, ಚೌಲದ ತನಕ ಸಂಸ್ಕಾರ ಮಾಡಬೇಕು ಹೇಳಿ ಶಾಸ್ತ್ರ ನಿರ್ಣಯ ಇಪ್ಪಂತದ್ದು. ಅಂದರೆ ಸಂಸ್ಕಾರ ಹೇಳುವಂತಹ ಪುಟವೇ ಅಲ್ಲಿ ಹೇಳ್ತು, ಅದರ ಪುಟವನ್ನು ತೆಗೆದ ಹೇಳ್ತು ಸಂಸ್ಕಾರ ಎಂತಗೆ ಯಾವ ರೀತಿಯಲ್ಲಿ ಹೇಳುವಂತಹದ್ದು. ಅಂದರೆ ಸಂಸ್ಕಾರ ಹೇಳುವಂತಹ ಶಬ್ದಕ್ಕೆ ಅಲ್ಲಿ ಹೇಳ್ತಾನೆ ಹೇಗೆ ಸಂಸ್ಕ್ರಿಯತೆ ಅನೇನ, ಅಂದರೆ ಯಾವ ರೀತಿಯಲ್ಲಿ ಮಗುವಿಗೆ ಬೇಕು ಬೇಕಾದಂತಹ ಯಾವ ಒಂದು ಆ ಇದು ಆ ಆತ್ಮೋದ್ಧಾರ ಹೇಳುವಂತಹದ್ದಿದ್ದೋ ಆ ಆತ್ಮೋದ್ಧಾರಕ್ಕೆ ಕಾರಣ ಅಂತಹ ಸಂಸ್ಕಾರ ಹೇಳಿ ಶಾಸ್ತ್ರ ನಿರ್ಣಯ ಇಪ್ಪಂತಹದ್ದು. ಆ ಪ್ರಕಾರವಾಗಿ ಚೌಲ ಹೇಳುವಂತಹ ಸಂಸ್ಕಾರ ತನಕ ಮಾಡಿ ನಾಳೆ ದಿನ ಶುಭ ಮುಹೂರ್ತದಲ್ಲಿ upanayana ಅಥವಾ ದ್ವಿಜತ್ವ ಸಿದ್ಧಿದ್ವಾರ ವೇದಾಧ್ಯಯನದ ಅಧಿಕಾರ ಸಿದ್ಧ್ಯರ್ಥಂ ಹೇಳಿ ನಮ್ಮ ಪ್ರಧಾನ ಸಂಕಲ್ಪ ಇಪ್ಪಂತಹದ್ದು. ಹೆಂಗಡೆ ದ್ವಿಜತ್ವ ಹೇಳುವಂತಹದ್ದು ಸಿದ್ಧಿಯಾಗಿ, ದ್ವಿಜತ್ವ ಹೇಳಿದ್ರೆ ಎರಡನೆಯ ಜನ್ಮ, ಮಗುವಿಗೆ ಬಪ್ಪಂತಹ ಎರಡನೆಯ ಜನ್ಮ, ಅಬ್ಬೆ ಗರ್ಭದಿಂದ ಯಾವಾಗ ಬಂತೋ ತದನಂತರ ಮತ್ತೆ ಮಗದೊಂದು ಜನ್ಮ ಹೇಳುವಂತಹದ್ದು ದ್ವಿಜ ಹೇಳಿದ್ರೆ ಆ ರೀತಿಯಲ್ಲಿ ಇಪ್ಪಂತಹದ್ದು. ಹಾಗಿಪ್ಪಂತಹ ದ್ವಿಜತ್ವ ಹೇಳುವಂತಹದ್ದು ಹೆಂಗಡೆ ಎಂತ ಕೇಳಿದ್ರೆ ವೇದಾಧ್ಯಯನದ ಅಧಿಕಾರ ಸಿದ್ಧ್ಯರ್ಥಂ, ಅಂದರೆ ವೇದವೇ ಮೊದಲಾದಂತಹ ವೇದ ಹೇಳಿದ್ರೆ ನಾವು ಹೇಳುವಂತಹ ಮಂತ್ರ ಹೇಳುವಂತಹ ಅರ್ಥ ಅಲ್ಲ, ಮಂತ್ರವೂ ವೇದ ಹೊರತು ಮಂತ್ರವೇ ವೇದ ಹೇಳುವಂಥದ್ದಲ್ಲ. ವೇದ ಹೇಳಿದ್ರೆ ಜ್ಞಾನ ಸಿದ್ಧಿ, ಜ್ಞಾನ ಆರ್ಜನೆ ಮಾಡುವಂತಹದ್ದು ಹೇಳಿ ಅದರ ಅರ್ಥ, ಸಾಮಾನ್ಯವಾದಂತಹ ಅರ್ಥ. ಅಂತಹ ವಿಶೇಷವಾದಂತಹ ಜ್ಞಾನಾರ್ಜನೆ ಮಾಡಬೇಕಾದ್ರೆ ಕೆಲವೊಂದು ನಿಯಮಂಗು ಅಲ್ಲಿ ನಿಯಮಕ್ಕೆ ಬದ್ಧವಾಗಿತ್ತು. ಎಂತ ಕೇಳಿದ್ರೆ ನಿತ್ಯಂಚ ನಿಯಮಸ್ಥಸ್ಯ ಸದಾ ಅನುಗ್ರಹ ಹೇಳ್ತಾ, ಅಂದರೆ ಯಾವಾಗಲೂ ಕೂಡ ಮನುಷ್ಯನಂತಹ ನಮಗೆ ನಾವು ಮಿಕ್ಕುಳಿದ ಜರಾಯುಜ ಎಂಬಂತಹ ವಿಭಾಗದಲ್ಲಿ ನಾವು ಮಿಕ್ಕುಳಿದಂತಹ ಎಲ್ಲ ಪ್ರಾಣಿಗಳಿಗೂ ಕೂಡ ಭಿನ್ನವಾಗಿ ಇಲ್ಲದೆ ಒಂದು ವಿಷಯದಲ್ಲಿ ಮಾತ್ರ ಭಿನ್ನವಾಗಿ ಇಪ್ಪದು. ಯಾವುದು ಎಲ್ಲಿ ಕೇಳಿದ್ರೆ ಒಂದು ವಿವೇಕ ಹೇಳುವಂಥದ್ದು ವಿಶೇಷವಾಗಿ ಭಗವಂತ ಕೊಟ್ಟಂತಹ ಒಂದು ವ್ಯವಸ್ಥೆ ಹಾಗಿಪ್ಪಂತಹದ್ದು. ಅದಕ್ಕೆ ನಾವು ಜ್ಞಾನಾರ್ಜನೆ ಹೇಳ್ತೀವಿ. ಮಿಕ್ಕುಳಿದ ಯಾವುದೇ ಪ್ರಾಣಿಗೂ ಜ್ಞಾನಾರ್ಜನೆ ಹೇಳಿಲ್ಲ, ಬದಲಾಗಿ ಮನುಷ್ಯನಿಗೆ ಮಾತ್ರ ವಿಶೇಷವಾಗಿ ಜ್ಞಾನಾರ್ಜನೆ ಹೇಳುವಂತಹ ವಿಭಾಗ ಇಪ್ಪಂತಹದ್ದು. ಅದರಲ್ಲಿ ನಾವು ಅದಕ್ಕೆ ಬೇಕಾಗಿ ನಾವು ಸಂಸ್ಕಾರಾಪೇಕ್ಷೆಯಾಗಿರ್ತೀವಿ ಯಾವಾಗಲೂ ಕೂಡ. ಅದು ಅಲ್ಲದೆ ಎಂತಕ್ಕೆ ಹೇಳಿದ್ರೆ ಸುಖಾಪೇಕ್ಷೆಯಾಗಿ ಮನುಷ್ಯ ಬದುಕುವ ಕಾರಣ ಅವನು ಸಂಸ್ಕಾರಾಪೇಕ್ಷೆಯಾಗಿಯೂ ಇರ್ತಾನೆ. ಹಾಗಿಪ್ಪಂತಹ ಸುಖ ಅದಕ್ಕೋಸ್ಕರವಾಗಿ ಭಾಗವತ ಹೇಳುವಂಥದ್ದು. ಭಾಗವತ ಗ್ರಂಥ ಹೇಳ್ತು ಸುಖಾಯ ಕರ್ಮಾಣಿ ಕರೋತಿ ಲೋಕಃ ಶ್ಲೋಕ ಪ್ರಾರಂಭ ಆಯಿತು. ಅಂದರೆ ಸುಖಕ್ಕೋಸ್ಕರವಾಗಿ ಇಡೀ ಪ್ರಪಂಚ ಮುಂದಡಿ ಇಡುವಂತಹದ್ದು. ತನ್ನ ಮುಂದಡಿ ನಾವು ಇಟ್ಟುಳಿ ಆದರೆ ಅದು ತನ್ನ ಸುಖಕ್ಕೋಸ್ಕರವಾಗಿ ಜೀವಿ. ಹಾಗಿಪ್ಪಂತಹ ಸುಖವ ನಾವು ಪಡುವಂತಹದ್ದು ಕೆಲವೊಂದಷ್ಟು ದೇವ ಆ ಆರಾಧನೆಯಲ್ಲಿ, ಅದರಲ್ಲಿ ಕೂಡ ವಿಶೇಷವಾಗಿ ಯಜ್ಞ ಯಾಜ್ಞಿಕ ಪ್ರಕ್ರಿಯೆಯ ನಮ್ಮ ಸೃಷ್ಟಿ ಮಾಡಿಂಡು ಭಗವಂತ ಕೊಟ್ಟ ಹಳಿ ಭಗವದ್ಗೀತೆ ಹೇಳುವುದು ಸಹಯಜ್ಞ ಪ್ರಜಾ ಸೃಷ್ಟ್ವ ಪುರೋವಾಚ ಪ್ರಜಾಪತಿ ಹೇಳುವುದು ಮಾತಿದ್ದಲ್ಲಿ ಬಂದು ಹೆಂಗರೆ ಸಹಯಜ್ಞ ಪ್ರಜಾ ಸೃಷ್ಟ್ವ ಅಂದ್ರೆ ನಮ್ಮ ಸೃಷ್ಟಿ ಮಾಡಿ ಪ್ರಜಾಪತಿ ಬ್ರಹ್ಮ ಸಹಯಜ್ಞ ಯಾಜ್ಞಿಕ ಪ್ರಕ್ರಿಯೆಯನ್ನು ಕೂಡ ಸೃಷ್ಟಿ ಮಾಡಿ ನಾವು ಕೊಟ್ಟಾಣ. ಎಂತಗೆರೆ ಅನೇನ ಇದರಿಂದ ನೀವು ಸುಖ ಹೊಂದಿಯಪ್ಪ ಅನೇ ಎಂತಗೆರೆ ಅನೇನ ಪ್ರಸವಿಷ್ಯಧ್ವಂ ಏಷವೋಸ್ತಿಷ್ಟ ಕಾಮಧುಕ್ ಹೇಳಿ ಮುಂದೆ ಬರ್ತಾ ಆ ಶ್ಲೋಕಲ್ಲಿ. ಹೆಂಗರೆ ಅನೇನ ಪ್ರಸವಿಷ್ಯಧ್ವಂ ಇದರಿಂದಲೇ ಹುಟ್ಟುವಂತಹದ್ದಾಡ. ಎಂತಗೆರೆ ಇದು ಏಷವಃ ಇಷ್ಟ ಕಾಮಧುಕು ನಿಗಳ ಇಷ್ಟ ಕಾಮನೆಗಳೆಲ್ಲವನ್ನೂ ಕೂಡ ಇದು ಬೇಕು ಬೇಕಾಂತಹ ಪ್ರವಹಿಸುವಂತಹ ಒಂದು ಶಕ್ತಿ ಯಾಜ್ಞಿಕ ಪ್ರಕ್ರಿಯೆಗೆ. ಅದಕ್ಕೋಸ್ಕರವಾಗಿ ಯಜ್ಞ ಮಾಡು ಹೇಳ್ತಾ. ಅಂತಹ ಯಜ್ಞದಲ್ಲಿ ಒಂದು ಗೃಹಯಜ್ಞ ಹೇಳ್ತಾರೆ. ಎಂತ ನಾವೀಗ ಹೇಳ್ತದ್ದು ಗೃಹಯಜ್ಞಕ್ಕೋಸ್ಕರವಾಗಿ ಹೇಳ್ತದ್ದು. ಅದರಲ್ಲಿ ಹೇಳ್ತಾ ಹೇಗೆ ಭವಂತಿ ಅಘಾನಿ ನಶ್ಯಂತಿ ಗೃಹಯಜ್ಞ ಕೃತಾಂ ನೃಣಾಂ ಹೇಳ್ತಾ. ಅಂದ್ರೆ ಯಾವಾತನು ಗೃಹಯಜ್ಞ ಅನುಷ್ಠಾನ ಮಾಡ್ತಾನೋ ಅಂತಹ ಗೃಹಯಜ್ಞ ಅನುಷ್ಠಾನ ಮಾಡುವಂತಹ ವ್ಯಕ್ತಿಗೆ ಸಕಲ ವಿಧವಾದಂತಹ ಪಾಪಗಳು ಕೂಡ ತೊಡೆದು ಹೋಗುತ್ತೋಳಿ ಶಾಸ್ತ್ರ ನಿರ್ಣಯ ಇಪ್ಪತ್ತದು. ಆದ ಕಾರಣ ಅಂತಹ ಅಘಾನಿ ನಶ್ಯಂತಿ, ಅದು ಅಘನಾಶಕ್ಕೋಸ್ಕರವಾಗಿ ನಾವು ಮಾಡುವಂಥದ್ದು ಗೃಹಯಜ್ಞ. ಹಾಗಿಪ್ಪಂತಹ ಗೃಹಯಜ್ಞ ಅನುಷ್ಠಾನ ಮಾಡಿ ಹೊರಟಿ ನಾವೀಗ ಅದರಲ್ಲಿ ಕೂಡ ವಿಶೇಷವಾಗಿ ಮೊದಲು ಮಾಡುವಂತಹ ಈಗಲೇ ಯಾಜ್ಞಿಕ ಪ್ರಕ್ರಿಯೆಯಲ್ಲಿ ಅದರಲ್ಲಿ ಕೂಡ ದ್ರವ್ಯಮಯವಾದ ಯಜ್ಞದಲ್ಲಿ ಮಾಡುವಂತಹದ್ದು ಮೊದಲು ನಾವು ಮಾಡುವಂತಹದ್ದು ಮಹಾಗಣಪತಿ ಹವನ. ಅಂತಹ ಮಹಾಗಣಪತಿ ಹವನ ಮಾಡಿಟ್ಟು ತದನಂತರ ಮಾಡುವಂತಹದ್ದೇ ಗೃಹಯಜ್ಞಾನುಷ್ಠಾನಕ್ಕೆ ಹೊರಡ್ತೀವಿ. ಅದಕ್ಕೆಲ್ಲವೂ ಕೂಡ ಮೊದಲು ಆ ದೇವತೆಗಳ ಸಂಪ್ರೀತಿಗೋಸ್ಕರವಾಗಿ ಇಪ್ಪಂತಹದ್ದು ಪೂಜಾ ಹೇಳುವ ಪ್ರಕ್ರಿಯೆ. ಅಂತಹ ಪೂಜಾ ಹೇಳುವ ಪ್ರಕ್ರಿಯೆ ಐದು ವಿಧವಾದ್ದು ಅಂತ ಶಾಸ್ತ್ರ ಹೇಳುವಂತಹದ್ದು. ಹೆಂಗೆ ದೇವಾನಾಂ ಪ್ರೀತಯೇ ಪೂಜಾ ಪಂಚಧೈವ ಪ್ರಕಲ್ಪಿತ ತತ್ತನ್ಮಂತ್ರ ಜಪಃ ಹೋಮಃ ದಾನಃ ತಪಸ್ತಥಾ ಹೇಳ್ತಾರೆ. ಹೆಂಗೆ ದೇವತೆಗಳ ಸಂಪ್ರೀತಿಗೋಸ್ಕರವಾಗಿ ಪೂಜಾ ಹೇಳುವ ಪ್ರಕ್ರಿಯೆ ಬಂದು ಹೇಳಿದ್ರೆ ಪೂ ಮತ್ತು ಜಾ ಹೇಳುವಂತಹ ಎರಡು ಅಕ್ಷರದಿಂದ ಹುಟ್ಟಿದಂತಹ ಒಂದು ಪದ ಪೂಜಾ ಹೇಳುವಂತಹದ್ದಾದ್ರೆ ಪೂ ಹೇಳುವಂತಹ ಅಕ್ಷರಕ್ಕೆ ಅರ್ಥ ಏನಪ್ಪ ಅಂದ್ರೆ ಪೂರ್ಣಮ ಭೋಗ ಫಲ ಸಿದ್ಧಿ, ಜಾ ಹೇಳಿ ತತ್ ಜಾಯತೆ ಹೇಳಿ ಶಾಸ್ತ್ರ ಹೇಳುವಂತಹದ್ದು. ಅಂತಹ ಪೂಜಾ ಹೇಳುವ ಪ್ರಕ್ರಿಯೆ ಐದು ವಿಭಾಗ ಉಳ್ಕೊಳ್ತದೆ. ಐದು ವಿಭಾಗ ತತ್ತನ್ ಮಂತ್ರ ಜಪ, ಯಾವ ದೇವತೆಯ ಉದ್ದೇಶಿ ನಾವು ಪೂಜೆ ಮಾಡ್ತೋ ಆ ದೇವತೆಯ ಉದ್ದೇಶ ಮಾಡುವಂತಹ ಸಂದರ್ಭದಲ್ಲಿ ಅದರ ಮಂತ್ರ ಜಪ ನಡೆಯಕಲ್ಲಿ. ಅಂತಹ ಮಂತ್ರ ಜಪಗಳು ನಾವು ಕಲಶಾದಿಗಳಲ್ಲಿ ನಾವು ಮಾಡುವಂತಹ ಕಲಶ, ಅದೇ ರೀತಿ ಬಿಂಬಾದಿಗಳಿಗೆಲ್ಲ ನಾವು ಮಾಡುವಂತಹದ್ದು ಜಪಗಳು. ತತ್ತನ್ಮಂತ್ರ ಜಪ, homa ಕುಂಡಲಿ ಮಾಡುವಂತಹದ್ದು, ದಾನ ಅದಕ್ಕೆ ಪ್ರಕ್ರಿಯೆ ಅಂತಹ ನಾವು ಬೇರೆ ಬೇರೆ ಬಣ್ಣಲ್ಲಿ ನಾವು ಧಾನ್ಯಗಳ ಕಟ್ಟಿ ನಾವು ಸಿದ್ಧತೆ ಇಟ್ಟು ಅದು ದಾನಕ್ಕಿಪ್ಪಂತಹ ವಿಚಾರ. ಅದೇ ರೀತಿ ತಪಃ ನಾವು ಅಲ್ಲಿ ಪಾಲ್ಗೊಳ್ಳುವಿಕೆ, ನಾವು ಎಷ್ಟು ಅಲ್ಲಿ ಪಾಲ್ಗೊಳ್ಳುದು ಆ ಕಾರ್ಯಕ್ರಮದಲ್ಲಿ ಅಂದ್ರೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾದ್ರೆ ಒಂದು ಪರಿಚಯ ಬೇಕು. ಅದಕ್ಕೆ ಪರಿಚಯಕ್ಕೋಸ್ಕರ ಈ ಮಂಡಲ ದರ್ಶನ ಹೇಳುವ ಪ್ರಸಂಗ ಇಪ್ಪತ್ತು ನಾವೀಗ ಹೊರಟದಕ್ಕೆ. ಅಂದ್ರೆ ಈ ಮಂಡಲ ದರ್ಶನ ಹೇಳುವ ಎಂತಕ್ಕೆ ಬೇಕು ಹೇಳಿದ್ರೆ ಅದರ ಪರಿಚಯಕ್ಕೋಸ್ಕರ. ಏನು ಇಲ್ಲದೆ ಭಟ್ರು ಬಂದವು, ಒಂದಷ್ಟು ಬಟರು ಬಂದವು, ಎಂತೋ ಮಾಡಿದ್ದವು, ಹೆಂಗಕ್ಕೂ ಮಾಡಿಸಿದ್ದವು, ಪೈಸೆ ಕೊಟ್ಟಿದ್ದು ಹೋಯ್ದವು ಅಷ್ಟೇ. ಅಲ್ಲಿ ಮುಗಿದು ಅದಪ್ಪಲ ಆಗ ಉದ್ದೇಶ ತಪಃ ಬೇಕು. ತಪಃ ಅಂದ್ರೆ ಅದು ಪ್ರಧಾನವಾದ್ದು. ಎಂತ ಹೇಳಿದ್ರೆ ನಾಳೆ ದಿನ ಮಾಡುವಂತಹ ಆ ಸಂಸ್ಕಾರ ಕರ್ಮದ ಪೂರ್ವಭಾವಿಯಾಗಿ ನಾವು ಇನ್ನೇನು ಆಚರಣೆ ಮಾಡ್ತೋ, ನಾಳೆ ದಿನ ಏನು ಮಾಡ್ತೋ ಅದರ ಅದು ಆ ಅಬ್ಬೆಯ ಪದದಲ್ಲದೆ ಮಾಡುವಂತಹದ್ದು. ಜಗದ್ಧಾತ್ರಿಯ ಪದದಲ್ಲಿ ನಾವು ಸೇರಿಕೊಂಡಿದ್ದು ಆ ರೀತಿಯಲ್ಲಿ ಮಾಡುವಂತಹ ಯಾವ ಕರ್ಮ ಹೇಳುವಂತಹದ್ದು ಕರ್ಮ ಪರಿಪೂರ್ಣತೆಯಾಗಿ ಆ ತಪ ಹೇಳುವ ಅತ್ಯಂತ ಪ್ರಧಾನ. ಹಾಗೆ ತಥಾ ಪೂಜಾ ಹೇಳುವ ಪ್ರಕ್ರಿಯೆ, ಅದಕ್ಕೆ ಮಂಡಲ ಹೇಳುವಂತ ಬರುವಂತಹದ್ದು.